Jersey number 7 ಎಂಬುದಾಗಿ ಹೇಳಿದ ತಕ್ಷಣ cricket ಫ್ಯಾನ್ಸಿಗೆ ನೆನಪಿಗೆ ಬರುವುದು ಮಹೇಂದ್ರ ಸಿಂಗ್ Dhoni.
ಈಗ BCCI official ಈ ಒಂದು ಜೆರ್ಸಿ ನಂಬರ್ 7 ಅನ್ನು ರಿಟೈರ್ ಮಾಡಿದ್ದಾರೆ. ಇದರ ಅರ್ಥ ಇನ್ಮುಂದೆ ಯಾವ ಒಂದು cricket ಪ್ಲೇಯರ್ ಕೂಡ ಜೆರ್ಸಿ ನಂಬರ್ 7 ಅನ್ನು ಹಾಕೊಂಡು ಆಡುವಂತಿಲ್ಲ. ಇದರ ಬಗ್ಗೆ ನೋಡುವ ಮೊದಲು ಈ ವಿಡಿಯೋವನ್ನು ಸೇವ್ ಮಾಡಿ. ಇದರ ಮೊದಲು 2017ರಲ್ಲಿ ಸಚಿನ್ ತೆಂಡೂಲ್ಕರ್ದ ಐಕಾನಿಕ್ ಜೆರ್ಸಿ ನಂಬರ್ 10 ಅನ್ನು ರಿಟೈರ್ ಮಾಡಿದ್ರು. ಇದರ ನಂತರ ಈಗ ಜೆರ್ಸಿ ನಂಬರ್ 7ಗೆ ಈ ಒಂದು ಗೌರವ ಸಿಕ್ಕಿದೆ. Cricket ಪ್ಲೇಯರ್ಸ್ 1 to 100 ಯಾವ ಒಂದು ನಂಬರ್ ಕೂಡ ಚೂಸ್ ಮಾಡಬಹುದು. ಆದರೆ ಒನ್ ಕಂಡೀಷನ್ ಏನಂದ್ರೆ ರಿಟೈರ್ಡ್ ಆಗದೇ ಇರುವ ಪ್ಲೇಯರ್ಸಿನ ಜೆರ್ಸಿ ನಂಬರ್ ಆಗಿರಬಾರದು. 2013ರಲ್ಲಿ ಸಚಿನ್ ತೆಂಡೂಲ್ಕರ್ ರಿಟೈರ್ಡ್ ಆದ ನಂತರ 2017ರಲ್ಲಿ ಶರ್ದುಲ್ ಠಾಕೂರ್ ತನ್ನ ಡೆಬ್ಯೂ ಮ್ಯಾಚ್ ಅಲ್ಲಿ ಈ ಒಂದು ಜೆರ್ಸಿ ನಂಬರ್ 10 ಅನ್ನು ಹಾಕಿ ಆಡಿದ್ರು. ಇದನ್ನು ನೋಡಿದ cricket ಫ್ಯಾನ್ಸ್ಗೆ ಸ್ವಲ್ಪ ಇಷ್ಟ ಆಗಲಿಲ್ಲ. ನಂಬರ್ 10 ಅಂದ್ರೆ ಸಚಿನ್ ತೆಂಡೂಲ್ಕರ್ ಮಾತ್ರ, ಈ ಒಂದು ಜೆರ್ಸಿ ನಂಬರ್ 10 ಅನ್ನು ಯಾರಿಗೂ ಕೊಡಬಾರ್ದು ಎಂಬುದಾಗಿ BCCIಗೆ ರಿಕ್ವೆಸ್ಟ್ ಮಾಡಿದ್ರು. ಈ ಒಂದು ಕಾರಣದಿಂದ BCCI officially Jersey number 10 ಅನ್ನು ರಿಟೈರ್ ಮಾಡಿದ್ರು. ಬಟ್ ಈಗ Dhoni ಹೇಟರ್ಸ್ ಯಾರೋ ಒಬ್ರು ರೆಡ್ಡಿಟ್ ಅಲ್ಲಿ ನಂಬರ್ 7 ಫಾರ್ ಅ ರೀಸನ್ ಎಂಬುದಾಗಿ ನೆಗೆಟಿವ್ ಆಗಿ ಶೇರ್ ಮಾಡಿದ್ರು. ಆದರೆ ಅದು ಪಾಸಿಟಿವ್ ಆಗಿ ರೀಚ್ ಆಯಿತು. ದೊಡ್ಡ ದೊಡ್ಡ ಬ್ರಾಂಡ್ಸ್ ತನ್ನ ಕಂಪನಿ ಹೆಸರನ್ನು ನಂಬರ್ 7 ಒಟ್ಟಿಗೆ ರಿಲೇಟ್ ಮಾಡಿ number 7 for a reason, thala for a reason ಎಂಬುದಾಗಿ ಶೇರ್ ಮಾಡಿದ್ರು. ಈಗ BCCI ಎಲ್ಲ ICC formats ಅಲ್ಲಿ ಟ್ರೋಫೀಸ್ ಗೆದ್ದಂತಹ ಕ್ಯಾಪ್ಟನ್ ಅನ್ನು ಗೌರವಿಸುವುದಕ್ಕೆ ಜೆರ್ಸಿ ನಂಬರ್ 7 ಅನ್ನು ರಿಟೈರ್ ಮಾಡಿದ್ದಾರೆ. ಈಗ ಹೇಳಿ, number 7 thala for a reason ಈ ಒಂದು ವಿಷಯವನ್ನು ನಿಮ್ಮ cricket ಫ್ಯಾನ್ಸಿಗೆ ಶೇರ್ ಮಾಡಿ. ಅಂಡ್ ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಸಿಗೆ.